ನಮಸ್ತೆ ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಮಾರ್ವಾಡಿಗಳ ಬಗ್ಗೆ ಮಾಡಿದ್ದೆ. ಅಂದರೆ ಶ್ರೀಮಂತಿಕೆಯ ಗುಟ್ಟು ಏನು ಅವ್ರದ್ದು ಅಂತ. ಅಂದರೆ ಪೋಟ್ಲಿ, ಅವರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಪೋಟ್ಲಿ ಇರ್ತದೆ. ಆ ಕೆಂಪು ಬಣ್ಣದ ಪೋಟ್ಲಿಗೆ ಅಂದರೆ ಆ ಗಂಟಿಗೆ ಅವರು ಪ್ರತಿದಿನ ಪೂಜೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ದೆ, ಆಯಿತಾ. ಇವತ್ತು ನಾನು ಅವರು ಲಕ್ಷ್ಮೀ ಪೂಜೆ ಮಾಡುವಾಗ, ಅಂದರೆ ನಾವು ಮಾಡ್ತೇವಲ್ಲ, ಮಹಾಲಕ್ಷ್ಮಿ ಪೂಜೆ ಮಾಡ್ತೇವೆ ನೋಡಿ, ಪ್ರತಿದಿನ ಸಾಯಂಕಾಲ ದೇವರಿಗೆ ದೀಪ ಹಚ್ತೇವೆ ಅಥವಾ ಬೆಳಿಗ್ಗೆ ದೇವರಿಗೆ ದೀಪ ಹಚ್ತೇವೆ. ಅವರ ಪೂಜಾ ಮಾಹಿತಿ ಹೇಳುವುದಕ್ಕಿಂತ ಮುಂಚೆ ನಾನೆಂತ ಹೇಳಬೇಕು ಅಂತ ಹೇಳಿದರೆ, ಇದನ್ನು ನಾನು ಹೇಳುವ ಪೂಜೆ ಉಂಟಲ್ಲ ಮಾರ್ವಾಡಿಗಳದ್ದು ಯಾವ ಥರ ಆಚರಣೆ ಮಾಡ್ತಾರೆ ನೋಡಿ, ಅದನ್ನು ನಾನು ನಿಮ್ಮ ಜೊತೆಗೆ ಹೇಳ್ತೇನೆ, ಆಯಿತಾ. ನೀವು ಮಾಡೋದು ಬಿಡೋದು ನಿಮಗೆ ಇಷ್ಟಕ್ಕೆ ಬಿಟ್ಟಿದ್ದು, ಆಯಿತಾ. ನಿಮಗೆ ನಾನು ಎಲ್ಲರೂ ನೀವು ಮಾಡಲೇಬೇಕು, ಮಾರ್ವಾಡಿಗಳು ಆ ಥರ ಮಾಡ್ತಾರೆ ಪೂಜೆ, ಆ ಥರ ಶ್ರೀಮಂತರಾಗಿದ್ದಾರೆ, ನೀವು ಕೂಡ ಅದನ್ನೇ ಮಾಡಿ ಅಂತ ಹೇಳ್ಕೊಂಡು ನಾನು ಯಾರಿಗೂ ಹೇಳೋದಿಲ್ಲ. ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನಿಮಗೆ ಒಂದು ವೇಳೆ ಮಾಡಲಿಕ್ಕೆ ಇಷ್ಟ ಉಂಟು ಅಂತ ಹೇಳ್ಕೊಂಡು ಮಾತ್ರ ಇದ್ರೆ ಮಾಡಿಬಿಟ್ರೆ, ನಾನು ಹೇಳ್ತಿದ್ದೇನೆ, ನಾನು ಯಾರಿಗೂ ಕೂಡ ಒತ್ತಾಯ ಮಾಡೋದಿಲ್ಲ ಪೂಜೆ ಮಾಡಲೇಬೇಕು ಅಂತ, ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ಮಾರ್ವಾಡಿಗಳೇ ಉಂಟಲ್ಲ, ಬರೀ ಪೂಜೆ ಮಾತ್ರ ಮಾಡಿಕೊಂಡು ಕೂತ್ಕೊಳ್ಳೋದಿಲ್ಲ, ಅದರ ತಕ್ಕ ಶ್ರಮಪಟ್ಟು ಕೆಲಸ ಮಾಡ್ತಾರೆ. ಶ್ರಮಪಟ್ಟು ಕೆಲಸ ಮಾಡಿದ ಕಾರಣಕ್ಕೆ ಅವರ ಮನೆಯಲ್ಲಿ ಮಹಾಲಕ್ಷ್ಮಿ ಇದೆ ಬಿಟ್ಟರೆ, ಅವರು ನಮ್ಮ ಥರ ಅಂದರೆ ಅವ್ರದ್ದು ನೀವು ಬೇಕಾದರೆ ಶಾಪ್ಗಳನ್ನೆಲ್ಲ ನೋಡಿ, ಅಮಾವಾಸ್ಯೆ ದಿನ ಚಿನ್ನದ ಅಂಗಡಿ ಆಗಲಿ ಬೇರೆ ಅಂಗಡಿ ಆಗಲಿ ಅಮಾವಾಸ್ಯೆ ದಿವಸ ಒಂದು ಕ್ಲೋಸ್ ಇರ್ತದೆ ಬಿಟ್ಟರೆ ಉಂಟಲ್ಲ ಚಿನ್ನದ ಅಂಗಡಿ ಎಲ್ಲ, ಮತ್ತು ಬೇರೆ ಎಲ್ಲ ದಿನವೂ ಓಪನ್ ಇರ್ತದೆ, ಆಯಿತಾ. ಮತ್ತು ನಿಮಗೆ ಬೇರೆ ಅಂಗಡಿಗಳೆಲ್ಲ ಉಂಟಲ್ಲ, ಭಾನುವಾರ ಎಲ್ಲ ಕ್ಲೋಸ್ ಇರ್ತದೆ. ಅಂದರೆ ಮತ್ತೆ ಎಂತ ಅಂತ ಹೇಳಿದರೆ, ಅವರು ತುಂಬ ರಾತ್ರಿ ತನಕ, ಆಯಿತಾ, ರಾತ್ರಿ ತನಕ ಕೆಲಸ ಮಾಡ್ತಾರೆ, ಆಯಿತಾ, ಸಂಪಾದನೆ ಮಾಡ್ತಾರೆ. ಮತ್ತು ತುಂಬ ಲಾಭ ಸಿಗಬೇಕು ಅಂತ ಹೇಳ್ಕೊಂಡು ಆಸೆ ಮಾಡೋದಿಲ್ಲ, ಆಯಿತಾ. ತುಂಬ ಲಾಭ, ನಾವೀಗ 100 ರೂಪಾಯಿದು ಬಟ್ಟೆ ಅಂಗಡಿಯವ್ರದ್ದು ನಾನು ಎಕ್ಸಾಂಪಲ್ ಹೇಳುದು, 100 ರೂಪಾಯಿದು ಬಟ್ಟೆ ಒಂದು ವೇಳೆ ಅವರು ತಗೊಂಡಿದ್ರೆ 150 ರೂಪಾಯಿಗೆ ಸೇಲ್ ಮಾಡ್ತಾರೆ ಬಿಟ್ಟರೆ ಯಾರು ಕೂಡ ಲಾಭ ಇಲ್ಲದೆ ಯಾರು ಕೂಡ ಸೇಲ್ ಮಾಡೋದಿಲ್ಲ. ಒಂದು 100 ರೂಪಾಯಿ ಬಟ್ಟೆ 150 ರೂಪಾಯಿಗೆ ಸೇಲ್ ಮಾಡ್ತಾರೆ ಬಿಟ್ಟರೆ, ನಮಗೆ ತುಂಬ ಲಾಭ ಬೇಕು ಅಂತ ಹೇಳ್ಕೊಂಡು ಉಂಟಲ್ಲ, 100 ರೂಪಾಯಿದು ಬಟ್ಟೆ ನಾನು 500 ರೂಪಾಯಿಗೆ ಸೇಲ್ ಮಾಡೋದಿಲ್ಲ, ಆಯಿತಾ. ಹಾಗೆ ಸೇಲ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ, ಒಂದು ಸಲ ಬರ್ತಾರೆ ಅಂಗಡಿಗೆ, ಕಸ್ಟಮರ್ಸ್ಗಳೆಲ್ಲ ಬರ್ತಾರೆ. ಬಂದ ನಂತರ ನಿಮ್ಮ ಅಂಗಡಿಯಲ್ಲಿ ರೇಟ್ ಜಾಸ್ತಿ ಆದರೆ ಬೇರೆ ಅಂಗಡಿಯಲ್ಲಿ, ಈ ಮಾರ್ವಾಡಿಗಳ ಅಂಗಡಿಯಲ್ಲೆಲ್ಲ ತುಂಬ ರೇಟ್ ಕಡಿಮೆ ಇರ್ತದಲ್ಲ, ಆ ಕಾರಣಕ್ಕೆ ಅವರು ಮಾರ್ವಾಡಿಗಳ ಅಂಗಡಿಗೆ ಹೋಗ್ತಾರೆ. ಯಾಕಂದರೆ ಅವ್ರಿಗೆ ಲಾಭ ಜಾಸ್ತಿ ಬೇಕಂತಿಲ್ಲ, ಅವರು ಕಸ್ಟಮರ್ನನ್ನು ಆ ಥರ ಇಟ್ಕೊಳ್ತಾರೆ, ಆಯಿತಾ. ಅಷ್ಟು ಒಂದು ಸಲ ಕಸ್ಟಮರ್ ಬಂದರೆ ಪ್ರತಿ ಸಲ ಅವರ ಅಂಗಡಿಗೆ ಬರಬೇಕು, ಆ ರೀತಿಯಲ್ಲಿ ಮಾಡ್ಕೊಳ್ತಾರೆ ಬಿಟ್ಟರೆ ಉಂಟಲ್ಲ, 100 ರೂಪಾಯಿ ಬಟ್ಟೆಯನ್ನು 500 ರೂಪಾಯಿಗೆ ಮಾರುದು, ಹಾಗೆ ಮಾಡಿದ್ರೆ ಉಂಟಲ್ಲ ಪುನಃ ಇನ್ನೊಂದು ಸಲ ನಿಮ್ಮ ಅಂಗಡಿಗೆ ಯಾರೂ ಬರುವುದಿಲ್ಲ. ಆ ರೀತಿಯ ತಪ್ಪನ್ನು ಕೂಡ ಅವರು ಮಾಡುವುದಿಲ್ಲ. ಆ ಕಾರಣಕ್ಕೆ ಹೇಳುದು, ನಾನು ಯಾರನ್ನೂ ಕೂಡ ದೂಷಿಸ್ತಾ ಇಲ್ಲ, ಆಯಿತಾ. ನಾನು ಬರೇ ಲಕ್ಷ್ಮೀ ಪೂಜೆ ಮಾತ್ರ ಮಾಡಿದರೆ ಮಹಾಲಕ್ಷ್ಮಿ ಬರುವುದಿಲ್ಲ, ಕೆಲಸ ಬೇಕಾ, ಕೆಲಸ ಕೂಡ ಅವ್ರ ಥರನೇ ಮಾಡಬೇಕು ಅಂತ ಹೇಳ್ಕೊಂಡು ಯಾರ ಮನಸ್ಸಿಗೂ ಕೂಡ ನಾನು ನೋವು ಮಾಡೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ.
ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿದರೆ, ಅವರು ಅಷ್ಟೇ ಶ್ರಮ ಹಾಕಿ ಕೆಲಸ ಮಾಡ್ತಾರೆ. ಆ ಕಾರಣಕ್ಕೆ ಅವರಿಗೆ ಮಹಾಲಕ್ಷ್ಮಿ ಒಲಿತಾಳೆ ಅಂತ. ಅವರಿಗೆ ಜಾಸ್ತಿ ಲಾಭಕ್ಕಿಂತ ಅವರುಂಟಲ್ಲ ಜಾಸ್ತಿ ಲಾಭ ಮಾಡಲಿಕ್ಕೆ ನೋಡೋದಿಲ್ಲ, ಆಯಿತಾ. ಇರುವುದೆಲ್ಲ ಇವರಿಗೆ ಐಟಮ್ ಎಲ್ಲ ಖಾಲಿಯಾಗಿ ಹೊಸ ಹೊಸ ಐಟಮ್ ಬರ್ತಾ ಇರಬೇಕು, ಅದು ಎಲ್ಲ ವಾಪಸ್ ಪುನಃ ಪುನಃ ಖಾಲಿ ಆಗ್ತಾ ಇರಬೇಕು, ಹೊಸ ಐಟಮ್ ಬರ್ತಾ ಇರಬೇಕು. ಆ ರೀತಿಯಲ್ಲಿ ಅವ್ರು ನೋಡ್ತಾರೆ ಬಿಟ್ಟರೆ ತುಂಬ ಲಾಭಕ್ಕೆ ಆಸೆ ಪಡೋದಿಲ್ಲ. ಆ ಕಾರಣಕ್ಕೆ ಅವರ ಹತ್ರ ತುಂಬ ಜನ ಕಸ್ಟಮರ್ ಇರ್ತಾರೆ. ಆ ಕಾರಣಕ್ಕೆ ಅವರಿಗೆ 100 ರೂಪಾಯಿ ಬಟ್ಟೆಯಲ್ಲಿ 50 ರೂಪಾಯಿ ಸೇಲ್ ಆದರೆ 50 ರೂಪಾಯಿ ಲಾಭ ಸಿಕ್ಕಿದ್ರೂ ಸಾಕಲ್ವಾ? ಅವ್ರದ್ದು ಬೇಗ ಬೇಗನೆ ಖಾಲಿ ಆಗ್ತದೆ ನೋಡಿ. ಯಾವ ಐಟಮ್ ಬೇಕಾದರೆ ನೋಡಿ ಅವ್ರದ್ದು ಬೇಗ ಬೇಗ ಖಾಲಿ ಆಗ್ತದೆ. ಚಿನ್ನದ ಅಂಗಡಿಯಲ್ಲಿ ಕೂಡ ಹಾಗೆ, ಅವರು ಮಾತಾಡುವ ರೀತಿಯೇ ಬೇರೆ ಇರ್ತದೆ. ನೀವು ಬೇರೆ ಚಿನ್ನದ ಅಂಗಡಿಗೆ ಹೋಗಿ, ಈ ಮಾರ್ವಾಡಿಗಳ ಚಿನ್ನದ ಅಂಗಡಿಗೆ ಹೋಗಿ, ಅವರು ಎಂಥದೇ ಅವರು ಮೋಸ ಮಾಡ್ತಾರೋ ಬಿಡ್ತಾರೋ ಅದೆಲ್ಲ ಅವರವರಿಗೆ ಬಿಟ್ಟಿದ್ದು, ಆಯಿತಾ. ಆದರೆ ಅವರು ಮಾತಾಡು ಜನರನ್ನು, ಕಸ್ಟಮರ್ನನ್ನು ಉಂಟಲ್ಲ ಯಾವ ರೀತಿ ನೋಡ್ಕೊಳ್ತಾರೆ ಅಂತ ಹೇಳ್ಕೊಂಡು ಅವರು ಮಾತಾಡುವ ರೀತಿಯಲ್ಲಿ ಗೊತ್ತಾಗ್ತದೆ. ಒಂದು ಸಲ ಅವರ ಹತ್ರ ಹೋದವರು ಪುನಃ ಅವ್ರ ಹತ್ರನೇ ಹೋಗ್ತಾರೆ, ಆಯಿತಾ. ಅಷ್ಟು ಚಂದ ಮಾಡಿ ಮಾತಾಡ್ತಾರೆ. ನಾವು ಕೂಡ ಅವ್ರ ಹತ್ರ ಅದೆಲ್ಲ ಕಲಿಬೇಕು, ಆಯಿತಾ. ಬಿಸ್ನೆಸ್ ಮಾಡುವವರು ಚಂದ ಮಾಡಿ ಮಾತಾಡಬೇಕು. ನಮ್ಮ ಕಸ್ಟಮರ್ನನ್ನು ನಾವು ಹೇಗೆ ಹಿಡಿದು ಇಟ್ಕೊಳ್ಬೇಕು ಅದನ್ನೆಲ್ಲ ನೋಡ್ಕೊಳ್ಬೇಕು ಬಿಟ್ಟರೆ ಬರೇ ಲಾಭದ ಕಡೆಗೆ ಮಾತ್ರ ಗಮನ ಕೊಡುವುದಲ್ಲ. ಈಗ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಏನಂತ ಹೇಳಿದರೆ ಮಾರ್ವಾಡಿಗಳ ಮನೆಯಲ್ಲಿ ದೇವರದ್ದು ಫೋಟೋ ಇಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದರು. ನಾನು ಅದಕ್ಕೆ ಆ ವಿಡಿಯೋನನ್ನು ಮಾಡಿಕೊಂಡು ಬಂದಿದ್ದೇನೆ, ಆಯಿತಾ. ಹಾಗೆ ಹೇಳುವವರಿಗೆ ನಾವು ಬಾಯಲ್ಲಿ ಹೇಳಿದರೆ ಅರ್ಥ ಆಗುವುದಿಲ್ಲ ಅಲ್ಲ, ಆ ಕಾರಣಕ್ಕೆ ವಿಡಿಯೋ ಮಾಡಿಕೊಂಡು ಬಂದಿದ್ದೇನೆ. ಅದು ಸೈಡಲ್ಲಿ ಹಾಕ್ತೇನೆ, ಆಯಿತಾ. ನಾನು ವಿಡಿಯೋ ಹಾಕ್ತೇನೆ, ಮಾರ್ವಾಡಿಗಳ ಮನೆಯಲ್ಲಿ ಫೋಟೋ ಇರ್ತದಾ ಇಲ್ವಾ ಅಂತ ಹೇಳ್ಕೊಂಡು ನೀವೇ ನೋಡಿ, ಅದರಲ್ಲೇ ಗೊತ್ತಾಗ್ತದೆ ನಿಮಗೆ ಮಾರ್ವಾಡಿ ಮನೆಯಲ್ಲಿ ಎಂತೆಂಥ ಫೋಟೋ, ಯಾವ ದೇವರದ್ದು ಫೋಟೋ ಇರ್ತದೆ ಅಂತ ಹೇಳ್ಕೊಂಡು. ಸುಮ್ಮನೆ ಎಂತ ಸಹ ಗೊತ್ತಿಲ್ಲದೆ ಸುಮ್ಮನೆ ಸುಮ್ಮನೆ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಕೆಲವರು ಇರ್ತಾರೆ ಮೊಸರಲ್ಲಿ ಕಲ್ಲು ಹುಡುಕುವವರು ಇರ್ತದಲ್ವಾ, ಅಂಥವರಿಗೋಸ್ಕರ ಎಂತ ಮಾಡಲಿಕ್ಕೂ ಆಗೋದಿಲ್ಲ. ನಾನಿಲ್ಲಿ ಸೈಡಲ್ಲಿ ವೀಡಿಯೋ ಹಾಕ್ತೇನೆ, ಅವ್ರದ್ದು ದೇವ್ರದ್ದು ಮನೆ ಹೇಗಿರ್ತದೆ ಅಂತ ಹೇಳ್ಕೊಂಡು ವಿಡಿಯೋ ಹಾಕ್ತೇನೆ, ದಯವಿಟ್ಟು ನೋಡಿ, ಆಮೇಲೆ ನೀವು ಹೇಳಿ ಅವ್ರ ಮನೆಯಲ್ಲಿ ಫೋಟೋ ಇರ್ತದ ಇಲ್ವಾ ಅಂತ ಹೇಳ್ಕೊಂಡು ಹೇಳಿ. ಮತ್ತು ನಮ್ಮದ್ರಲ್ಲಿ ಕೂಡ ಹಾಗೆ, ನಮ್ಮ ಹಿಂದೂಗಳಲ್ಲಿ ಉಂಟಲ್ಲ ಎಷ್ಟು ಜಾತಿ ಉಂಟು ನೋಡಿ, ಅದೇ ರೀತಿಯಲ್ಲಿ ಕೂಡ ಅವರಲ್ಲಿ ಕೂಡ ರಾಜಸ್ಥಾನದಿಂದ ಬಂದವರೆಲ್ಲರೂ ಮಾರ್ವಾಡಿಗಳಲ್ಲ, ಆಯಿತಾ. ನಮ್ಮದ್ರಲ್ಲಿ ಹೇಗೆ ನೋಡಿ ಬೇರೆ ಬೇರೆ ಉಂಟು ನೋಡಿ, ಅದೇ ರೀತಿಯಲ್ಲಿ ಅವರಲ್ಲಿ ಕೂಡ ಉಂಟು, ಆಯಿತಾ. ಬ್ರಾಹ್ಮಣರು ಕೂಡ ಇದ್ದಾರೆ, ಮಾರ್ವಾಡಿಗಳಿದ್ದಾರೆ, ಮತ್ತು ಬೇರೆ ಜೈನರಿದ್ದಾರೆ, ತುಂಬ ಜನ ಅವರದ್ರಲ್ಲಿ ಕೂಡ ಇರ್ತಾರೆ, ಆಯಿತಾ. ನಾವೇ ನಮ್ಮದು ಮಾತ್ರ ನಾವೆಣಿಸ್ಕೊಳ್ಳೋದು, ನಮ್ಮದ್ರಲ್ಲಿ ಮಾತ್ರ ಎಲ್ಲ ಜಾತಿ ಇರೋದು. ರಾಜಸ್ಥಾನದಿಂದ ಬರುವವರೆಲ್ಲರೂ, ಆಯಿತಾ, ರಾಜಸ್ಥಾನದಿಂದ ತಲೆ ಮೇಲೆ ಸೆರಗು ಹಾಕೊಂಡಿರುವವರೆಲ್ಲರೂ ಮಾರ್ವಾಡಿಗಳಂತ ಎಣಿಸ್ಕೊಳ್ಳು ಕೂಡ ಬಾರ್ದು, ಆಯಿತಾ. ಅವರಲ್ಲಿ ಕೂಡ ಬೇರೆ ಬೇರೆ ಪಂಗಡದವರು ಕೂಡ ಇರ್ತಾರೆ. ಆ ಕಾರಣಕ್ಕೆ ಎಲ್ಲ ಇದು ಮಾರ್ವಾಡಿಗಳು ಶ್ರೀಮಂತರಲ್ಲ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಮಾರ್ವಾಡಿಗಳು ಉಂಟಲ್ಲ ಬಿಸ್ನೆಸ್ ಮಾಡ್ತಾರೆ ಬಿಟ್ಟರೆ ಬೇರೆಯವ್ರ ಹತ್ರ ಕೆಲಸ ಮಾಡುವುದಿಲ್ಲ ಜಾಸ್ತಿ ಜನ, ಆಯಿತಾ. ಎಲ್ಲರೂ ಬಿಸ್ನೆಸ್, ಯಾವುದಾದ್ರೂ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿರ್ತಾರೆ, ಅಥವಾ ಚಿನ್ನದ ಅಂಗಡಿ ಇಟ್ಕೊಂಡಿರ್ತಾರೆ, ಅಥವಾ ಯಾವುದಾದ್ರೂ ಒಂದು ಶಾಪ್ ಇಟ್ಕೊಂಡಿರ್ತಾರೆ ಬಿಟ್ಟರೆ ಉಂಟಲ್ಲ ಅವರು ಜಾಸ್ತಿ ಜನರು ಉಂಟಲ್ಲ ಬೇರೆಯವ್ರ ಹತ್ರ ಕೆಲಸಕ್ಕೆ ಹೋಗುವುದಿಲ್ಲ. ಆ ಕಾರಣಕ್ಕೆ ರಾಜಸ್ಥಾನದಿಂದ ಬಂದವರೆಲ್ಲರೂ ಮಾರ್ವಾಡಿಗಳಂತ ಎಣಿಸ್ಕೊಳ್ಬೇಡಿ. ಅದನ್ನು ಕೂಡ ನಾನು ಅವ್ರ ಹತ್ರ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ನಮ್ಮದ್ರಲ್ಲಿ ಕೂಡ ತುಂಬ ಬೇರೆ ಬೇರೆ ಸಮುದಾಯದವರು ಇದ್ದಾರೆ, ನಿಮ್ಮ ಹತ್ರ ಹೇಗೆ ನಿಮ್ಮ ಇದರಲ್ಲಿ ಹೇಗೆ ಇದ್ದಾರೆ ನೋಡಿ, ಅದೇ ರೀತಿಯಲ್ಲಿ ನಮ್ಮದ್ರಲ್ಲಿ ಕೂಡ ಇದ್ದಾರೆ ಅಂತ ಹೇಳ್ಕೊಂಡು ಹೇಳಿದರು. ಆ ಕಾರಣಕ್ಕೆ ನಾನು ನಿಮಗೆ ಈ ವಿಷಯವನ್ನು ಸ್ಪಷ್ಟ ಮಾಡ್ತಾ ಇದ್ದೇನೆ.
ಇವಾಗ ಲಕ್ಷ್ಮೀ ಪೂಜೆ ಬಗ್ಗೆ ಹೇಳ್ತೇನೆ ನಾನು, ಅವರು ಮಾಮೂಲಿ ದಿನ ಪೂಜೆ ಹೇಗೆ ಮಾಡ್ತಾರೆ ಅಂತ. ಈಗ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಮಗೆಲ್ಲ ಹೇಳ್ತಾರೆ ಏನಂತ ಹೇಳಿದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ಬೇಗ ಎದ್ದು ಮಹಾಲಕ್ಷ್ಮಿ ಪೂಜೆ ಮಾಡಿದರೆ ನಮಗೆ ಒಳ್ಳೆಯದಾಗ್ತದೆ, ನಮ್ಮ ಮನೆಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾನು ನೋಡಿದ ಪ್ರಕಾರ, ಅಂದರೆ ನಾನು ನನ್ನ ಕಣ್ಣಾರೆ ನೋಡಿದ ಪ್ರಕಾರ, ಬೆಳಗಿನ ಜಾವ ಅವರೇನು ಬೇಗ ಎದ್ದುಕೊಂಡೆಲ್ಲ ಪೂಜೆ ಮಾಡೋದಿಲ್ಲ ಆಯಿತಾ. ನಾವೆಲ್ಲ ಮಾಡ್ತೇವೆ ಬಿಟ್ಟರೆ, ಅಂದರೆ ನಮ್ಮ ಈ ಕಡೆಯವರೆಲ್ಲ ಮಾಡ್ತಾರೆ ಬಿಟ್ಟರೆ ಉಂಟಲ್ಲ, ಅವರು ಅಷ್ಟು ಬೆಳಿಗ್ಗೆ ಎದ್ದು ಕೂಡಲೇ ಅಷ್ಟು ಪೂಜೆ ಎಲ್ಲ ಮಾಡೋದಿಲ್ಲ. ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಬೆಳಿಗ್ಗೆ ಎದ್ದು ಕೂಡಲೇ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಕೆಲವರು ಎಂತ ಮಾಡ್ತಾರೆ, ಮಕ್ಕಳಿಗೆಲ್ಲ ಸ್ಕೂಲ್ಗೆಲ್ಲ ರೆಡಿ ಮಾಡಿ ಆಮೇಲೆ ಸ್ನಾನ ಮಾಡಿ ಆಯಿತಾ. ಅವರು ಎದ್ದು ಕೂಡಲೇ ಸ್ನಾನ ಕೂಡ ಮಾಡೋದಿಲ್ಲ. ನಾನು ಯಾರಿಗೂ ಅವಮಾನ ಮಾಡಲಿಕ್ಕೆ ಹೋಗ್ತೇನೆ ಹೇಳ್ತೇನೆ ಅಂತ ಎಣಿಸ್ಕೋಬೇಡಿ. ಗಂಡಸರು ಸ್ನಾನ ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಆದರೆ ಹೆಣ್ಣು ಮಕ್ಕಳಿದ್ದು ನಾನು ಹೇಳಿದ್ದು, ಬೆಳಿಗ್ಗೆ ಎದ್ದು ಕೂಡಲೇ ಸ್ನಾನ ಮಾಡಿ ಪೂಜೆ ಮಾಡೋದಿಲ್ಲ. ಸ್ಕೂಲ್ಗೆಲ್ಲ ಮಕ್ಕಳಿಗೆಲ್ಲ ಕಳಿಸಿ ಆಮೇಲೆ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಅವ್ರದ್ದೆಲ್ಲ ಕೆಲಸ ಉಂಟಲ್ಲ, ಮಾಮೂಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಿ ದೇವರಿಗೆ ದೀಪ ಇಡ್ತಾರೆ. ಅಂದರೆ ಬೆಳಿಗ್ಗೆ ಹೊತ್ತು ದೀಪ ಇಟ್ಟು, ಮತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಮಾರ್ವಾಡಿಗಳ ಮನೆಯಲ್ಲಿ ತುಳಸಿ ಇರ್ತದೆ ಆಯಿತಾ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ತುಳಸಿ ಇರ್ತದೆ. ನಾವು ನೋಡಿ, ನಮ್ಮ ಮನೆಯಲ್ಲಿ ಎಷ್ಟು ಜನರ ಮನೆಯಲ್ಲಿ ತುಳಸಿ ಇದೆ ಅಂತ ಹೇಳ್ಕೊಂಡು ನೀವೇ ಆಲೋಚನೆ ಮಾಡಿ. ಆದರೆ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತುಳಸಿಗೆ ಪ್ರತಿದಿನ ಅರ್ಘ್ಯ ಬಿಡ್ತಾರೆ. ಅಂದರೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಸೂರ್ಯನನ್ನು ಅಂದರೆ ಒಂದು ಕಲಶದಲ್ಲಿ ಉಂಟಲ್ಲ, ಬೆಳಗಿನ ಹೊತ್ತು ನಾನು ಹೇಳುದು, ಬೆಳಗಿನ ಹೊತ್ತು ಪೂಜೆ, ಬೆಳಗಿನ ಹೊತ್ತಿನ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ತಂಬಿಗೆಯಲ್ಲಿ ನೀರು ತಗೊಂಡು, ಅಂದರೆ ಒಂದು ತಂಬಿಗೆಯಲ್ಲಿ ನೀರು, ಒಂದು ಅಂದರೆ ಹರಿವಾಣ ಇಟ್ಕೊಂಡಿರ್ತಾರೆ. ಅವ್ರ ಕೈಯಲ್ಲಿ ಒಂದು ಹರಿವಾಣ ಇರ್ತದೆ, ಹರಿವಾಣದಲ್ಲಿ ಒಂದು ತಂಬಿಗೆ ಇಟ್ಟಿರ್ತಾರೆ, ಆಮೇಲೆ ಅರಿಶಿನ ಕುಂಕುಮ ಇಟ್ಟಿರ್ತಾರೆ, ಅಕ್ಷತೆ ಇಟ್ಟಿರ್ತಾರೆ. ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಅದನ್ನು ತಗೊಂಡೋಗಿ ತುಳಸಿಗೆ ಚಂದ ಮಾಡಿ ದೀಪ ಆ ಬೆಳಗ್ಗೆ ಉಂಟಲ್ಲ, ಬೆಳಿಗ್ಗಿನ ಹೊತ್ತು ದೀಪ ಬೆಳಗಿ ಇದನ್ನು ಆ ತಂಬಿಗೆಯನ್ನು ಸೂರ್ಯ ದೇವರಿಗೆ ತೋರಿಸಿ, ಅಂದರೆ ಸೂರ್ಯನಿಗೆ ತೋರಿಸಿ ಆಮೇಲೆ ತುಳಸಿಗೆ ನೀರನ್ನು ಹಾಕ್ತಾರೆ ಆಯಿತಾ. ನಾವು ಎಷ್ಟು ಜನ ಈ ಕೆಲಸ ಮಾಡ್ತೇವೆ, ನಿಮ್ಮ ಮನಸ್ಸು ಪೂರ್ವಕವಾಗಿ ಹೇಳಿ, ಎಷ್ಟು ಜನ ನೀವು ಈ ಕೆಲಸ ಮಾಡ್ತೀರಾ? ಆದರೆ ಅವರು ಪ್ರತಿಯೊಬ್ಬರು ಕೂಡ ಹೆಣ್ಣು ಮಕ್ಕಳು ಈ ಕೆಲಸ ಮಾಡ್ತಾರೆ ಪ್ರತಿದಿನ ಕೂಡ ಆಯಿತಾ. ಅವರು ಹೊರಗಡೆ ಆದಾಗ ಸಮಯದಲ್ಲಿ ಬಿಟ್ಟು ಉಂಟಲ್ಲ, ಮತ್ತೆ ಪ್ರತಿದಿನ ಅವರು ಈ ಕೆಲಸ ಮಾಡ್ತಾರೆ. ಅವರು ಹೇಳುವುದೇ ನಂಬುದೇನಂತ ಹೇಳಿದರೆ, ನಾವು ತುಳಸಿಯನ್ನು ಎಷ್ಟು ಖುಷಿ ಪಡಿಸ್ತೇವೆ ನೋಡಿ, ಅಷ್ಟು ಮಹಾಲಕ್ಷ್ಮಿ ಕೂಡ ಒಲಿತಾಳೆ, ವಿಷ್ಣುವಿನ ಆಶೀರ್ವಾದ ಕೂಡ ಇರ್ತದೆ ಆಯಿತಾ. ವಿಷ್ಣುವಿನ ಆಶೀರ್ವಾದ ಇದ್ದರೆ ನೋಡಿ, ವಿಷ್ಣು ಇದ್ದಲ್ಲಿ ಲಕ್ಷ್ಮಿ ಇರ್ತಾಳೆ, ಲಕ್ಷ್ಮಿ ಇದ್ದಲ್ಲಿ ವಿಷ್ಣು ಇರ್ತಾಳೆ ಅಂತ ಹೇಳ್ಕೊಂಡು ಅವರು ನಂಬುದು ಆಯಿತಾ. ಆ ಕಾರಣಕ್ಕೆ ತುಳಸಿಗೆ ಜಾಸ್ತಿ ಅವರು ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಬೆಳಗಿನ ಹೊತ್ತು ಉಂಟಲ್ಲ, ಪ್ರತಿಯೊಬ್ಬರು ಕೂಡ ನೀರನ್ನು ಹಾಕಿ ಪೂಜೆ ಮಾಡ್ತಾರೆ. ಮತ್ತೆ ಮಾಮೂಲಿ ಉಂಟಲ್ಲ, ಮತ್ತೆಂತ ಮಾಡ್ತಾರೆ ಅಂತ ಹೇಳಿದರೆ, ಅವರು ಪೂಜೆ ಮಾಡುವಾಗ ಬೆಳಗ್ಗಿನ ಸಮಯದಲ್ಲಿ ದೇವರಿಗೆ ಪೂಜೆ ಮಾಡ್ತಾರಲ್ಲ, ಪೂಜೆ ಮಾಡುವಾಗಲೇ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಕೆಲವರು ಹಬ್ಬದ ಸಮಯದಲ್ಲೆಲ್ಲ ಇದು ಬೆಳ್ಳಿದು ಲೋಟ ಇಟ್ಟಿರ್ತಾರೆ, ಮತ್ತು ಮಾಮೂಲಿ ಟೈಮಲ್ಲೆಲ್ಲ ಈ ಥರದ್ದೊಂದು ಲೋಟ ಅವ್ರ ಹತ್ರ ಅಂದರೆ ಬೇರೆ ಥರದಲ್ಲಿ ಇರ್ತದೆ, ಅದು ಸ್ಟೈಲೆಲ್ಲ ಬೇರೆ ಥರದಲ್ಲಿ ಇರ್ತದೆ. ನಮಗೆ ಸೇಮ್ ಅವರ ಥರನೇ ತಗೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಆ ಕಾರಣಕ್ಕೆ ನಾನು ಇದು ತಾಮ್ರದ ಲೋಟ ಅಥವಾ ಹಿತ್ತಾಳೆಯ ಲೋಟ ಉಂಟಲ್ಲ, ಇದರಲ್ಲಿ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಬೆಳಿಗ್ಗಿನ ಹೊತ್ತಲ್ಲಿ ಏನು ಮಾಡ್ತಾರೆ, ಇದಕ್ಕೆ ನೀರನ್ನು ಹಾಕಿರ್ತಾರೆ. ಕಲಶದಲ್ಲಿ ನೀರಿರ್ತದೆ ನೋಡಿ, ಆ ನೀರು ಬೇರೆ.
ಆಯಿತಾ? ಅಂದರೆ ನಾವು ದೇವರಿಗೆ ಅಂತ ಹೇಳ್ಕೊಂಡು ನೀರು ಇಟ್ಟಿರ್ತೇವೆ ನೋಡಿ, ಆ ನೀರು ಬೇರೆ, ಇದು ಬೇರೆ. ಇದು ಯಾಕೆ ಇಟ್ಟಿರ್ತಾರೆ ಅಂತ ಹೇಳಿದರೆ, ಇದರಲ್ಲಿ ನೀರು ಹಾಕಿ ಬೆಳಿಗ್ಗೆ ಹೊತ್ತು ನೀರಲ್ಲಿ ಹಾಕಿ ಅವ್ರದ್ದು ದೇವ್ರದ್ದು ಮಂದಿರದಲ್ಲಿ ಉಂಟಲ್ಲ, ಅದನ್ನು ಈ ಥರ ಒಂದು ನೀರನ್ನು ಇಟ್ಟಿರ್ತಾರೆ. ಇದು ನೀರು ಯಾಕೆ ಅಂತ ಹೇಳಿದರೆ ಸಾಯಂಕಾಲ ಪೂಜೆ ಮಾಡಲಿಕ್ಕೆ ಈ ನೀರನ್ನು ಬಳಸ್ತಾರೆ, ಆಯಿತಾ? ಅಂದರೆ ಹಿತ್ತಾಳೆ ಅಥವಾ ತಾಮ್ರದ ಚೊಂಬು, ಕೆಲವರು ಬೆಳ್ಳಿ ಚೊಂಬು ಕೂಡ ಯೂಸ್ ಮಾಡ್ತಾರೆ, ಅವರವರಿಗೆ ಬಿಟ್ಟಿದ್ದು, ಆಯಿತಾ? ನೀವು ಬೇಕಾದರೆ ಅಷ್ಟೇ, ನಿಮಗೆ ಹಿತ್ತಾಳೆದು ಇಟ್ಕೊಳ್ಳಿಕ್ಕಾದರೆ ಹಿತ್ತಾಳೆದಿಡಿ, ಅದು ತಾಮ್ರದ ಇಟ್ಕೊಳ್ಳಿಕ್ಕಾದರೆ ತಾಮ್ರದಿಡಿ, ಅಥವಾ ನಿಮಗೆ ಬೆಳ್ಳಿದು ಇಡುವ ತಾಕತ್ತು ಇದ್ದರೆ ಬೆಳ್ಳಿದು ಬೇಕಾದರೆ ಇಡಿ, ಚಿನ್ನದು ಬೇಕಾದರೂ ಇಡಿ, ನಿಮ್ಮ ಇಷ್ಟ. ನೀರನ್ನು ಹಾಕಿ ಎಂತ ಮಾಡೋದು ಅಂತ ಹೇಳಿದ್ರೆ, ಈ ನೀರಿಗೆ ದೇವರ ಹತ್ರ ಇಟ್ಟಿರ್ತಾರೆ, ಆಯಿತಾ? ಬೆಳಿಗ್ಗೆ ಹೊತ್ತು ದೇವರಿಗೆ ಪೂಜೆ ಮಾಡುವಾಗ ಇಟ್ಟಿರ್ತಾರೆ. ಆಮೇಲೆ ಸಾಯಂಕಾಲ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಸಾಯಂಕಾಲ ಉಂಟಲ್ಲ ಅವ್ರದ್ದು ಪೂಜಾ ವಿಧಾನನೇ ಬೇರೆ ಇರ್ತದೆ. ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ನಾನು ನಮ್ಮದು ಕೂಡ ಹೇಳಬೇಕು, ಅವ್ರದ್ದು ಕೂಡ ಹೇಳಬೇಕಲ್ಲ, ಆ ಕಾರಣಕ್ಕೆ ಹೇಳಿದ್ದು. ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ದೇವರಿಗೆ ದೀಪ ಹಚ್ಚುವುದಕ್ಕಿಂತ ಮುಂಚೆ ಉಂಟಲ್ಲ, ದೇವರಿಗೆ ದೀಪ ಎಲ್ಲ ಹಚ್ಚೋಕ್ಕಿಂತ ಮುಂಚೆ ಸಾಯಂಕಾಲ ಫಸ್ಟು ನಾವು ಹೋಗಿ ಬಾಗಿಲಿಗೆಲ್ಲ ನೀರೆಲ್ಲ ಹಾಕಿ, ಅಂದರೆ ಬಾಗಿಲಿಗೆ ಎಲ್ಲರೂ ಹಾಕೋದಿಲ್ಲ, ನಮ್ಮ ಕರಾವಳಿ ಕಡೆಯಲ್ಲೆಲ್ಲ ಜಾಸ್ತಿ ಹಾಕೋದಿಲ್ಲ, ಆಯಿತಾ? ಬಾಗಿಲಿಗೆ ನೀರು ಹಾಕೋದೆಲ್ಲ ಇಲ್ಲ ಸಾಯಂಕಾಲ ಹೊತ್ತು. ಇವರು ಇಲ್ಲಿ ಬೆಂಗಳೂರಲ್ಲೆಲ್ಲ ನಾನು ನೋಡಿದ್ದೇನೆ, ನಮ್ಮ ಊರ ಕಡೆಯೆಲ್ಲ ನಾನು ಜಾಸ್ತಿ ನೋಡಲಿಲ್ಲ ಇದು ಪದ್ಧತಿಯನ್ನು. ಬಾಗಿಲಿಗೆ ನೀರು ಹಾಕ್ತಾರೆ, ಆಮೇಲೆ ಬಂದು ಒಳಗಡೆ ಬಂದು ಲಕ್ಷ್ಮಿ ಇದು ದೇವರಿಗೆ ದೀಪ ಎಲ್ಲ ಇಟ್ಟು ಆಮೇಲೆ ಊದಿನ ಕಡ್ಡಿ ಇಟ್ಟರೆ ಊದಿನ ಕಡ್ಡಿ ಮತ್ತು ಆರತಿ ಎಲ್ಲ ಮಾಡ್ತಾರೆ. ಆದರೆ ಅವರು ಹಾಗೆ ಮಾಡೋದಿಲ್ಲ, ಆಯಿತಾ? ಅವರು ಮಾಡುವ ವಿಧಾನನೇ ಬೇರೆ. ಯಾಕಂತ ಹೇಳಿದರೆ ಮಹಾಲಕ್ಷ್ಮಿ ಒಂದು ಸಲ ಮನೆ ಒಳಗಡೆ ಬಂದರೆ ಉಂಟಲ್ಲ, ಪುನಃ ಹೊರಗಡೆ ಹೋಗಬಾರ್ದು ಅನ್ನೋದು. ಒಂದು ಸಲ ಮಹಾಲಕ್ಷ್ಮಿ ಒಳಗಡೆ ಬಂದರೆ ಉಂಟಲ್ಲ, ಅದು ನಮ್ಮ ಮನೆಯಲ್ಲೇ ಇರಬೇಕು ಅಂತ ಹೇಳ್ಕೊಂಡು ಅವರು ಎಣಿಸೋದು. ಅದಕ್ಕೋಸ್ಕರ ಅವರು ಯಾವ ಥರ ಮಾಡ್ತಾರೆ ಅಂತ ಹೇಳಿದರೆ, ಈಗ ನಾವು ನೋಡಿ ಫಸ್ಟು ನೀರು ಹಾಕ್ತೇವಲ್ಲ, ಅವರು ಹಾಗೆ ಮಾಡೋದಿಲ್ಲ. ನಾನು ಹೇಳಿದೆ ನೋಡಿ, ಈ ಥರದ್ದು ಒಂದು ಲೋಟದಲ್ಲಿ ಬೆಳಿಗ್ಗೆ ಒಂದು ಲೋಟದಲ್ಲಿ ನೀರು ಹಾಕಿರ್ತಾರೆ ಅಂತ ಹೇಳ್ಕೊಂಡು. ಅವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ದೇವರಿಗೆ ಉಂಟಲ್ಲ ಸಾಯಂಕಾಲ ಹೊತ್ತಿಗೆ ದೇವರಿಗೆಲ್ಲ, ಅಂದರೆ ಬೆಳಿಗ್ಗೆ ಹೂ ಹಾಕಿರ್ತಾರಲ್ವ, ಸಾಯಂಕಾಲ ಹೊತ್ತಿಗೆ ದೀಪ ಹಚ್ತಾರೆ. ಫಸ್ಟು ದೀಪ ಹಚ್ಚೋದು, ಆಯಿತಾ? ಫಸ್ಟು ನೀರು ಹಾಕಲಿಕ್ಕೆ ಹೋಗುದಿಲ್ಲ ಅವರು, ಫಸ್ಟು ನೀರು ಹಾಕಲಿಕ್ಕೆ ಹೋಗುದಿಲ್ಲ, ಫಸ್ಟು ದೇವರಿಗೆ ದೀಪ ಹಚ್ತಾರೆ, ಆಯಿತಾ? ಇದು ಅವರದ್ದು ಶಾಸ್ತ್ರದ ಪ್ರಕಾರ ಯಾವ ರೀತಿಯಲ್ಲಿ ದೀಪ ಹಚ್ಚಬೇಕು ನೋಡಿ, ಆ ರೀತಿಯಲ್ಲಿ ಅವರು ದೀಪ ಹಚ್ತಾರೆ. ಆಮೇಲೆ ಎಂತ ಮಾಡ್ತಾರಂತ ಹೇಳಿದರೆ, ದೀಪ ಹಚ್ಚಿ ಆದ ನಂತರ, ಆಯಿತಾ, ಊದಿನ ಕಡ್ಡಿ ಎಲ್ಲ ಹಚ್ಚಲಿಕ್ಕೆ ಹೋಗುದಿಲ್ಲ, ಆರತಿ ಮಾಡಲಿಕ್ಕೆ ಹೋಗುದಿಲ್ಲ, ಬರೇ ಫೋಟೋಕ್ಕೆ ಇದು ದೇವರ ಎದುರುಗಡೆ ದೀಪ ಹಚ್ಚಿ ಆಮೇಲೆ ದೇವರ ಎದುರುಗಡೆ ಇಟ್ಟಿದ್ದು ಈ ನೀರುಂಟಲ್ಲ, ಈ ನೀರನ್ನು ಹಿಡ್ಕೊಂಡು ಮನೆಯಿಂದ ಹೊರಗಡೆ ಹೋಗ್ತಾರೆ. ಹೊರಗಡೆ ಅಂತ ಹೇಳಿದರೆ ಯಾಕೆ ಈ ನೀರನ್ನು ಹಿಡ್ಕೊಂಡು ಹೋಗ್ತಾರೆ ಅಂತ ಹೇಳಿದರೆ, ಅವರು ಏನು ಎಣಿಸ್ಕೊಳ್ತಾರೆ ಅಂತ ಹೇಳಿದರೆ, ನಮಗೆ ದೀಪ ಇಡುವ ಸಮಯದಲ್ಲಿ, ಅಂದರೆ ನಾವು ಗೋಧೂಳಿ ಸಮಯ ಅಂತ ಹೇಳ್ತೇವಲ್ಲ, ಆ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಯ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾಳೆ ಅಂತ ಹೇಳ್ಕೊಂಡು ಅವರ ನಂಬಿಕೆ, ಆಯಿತಾ? ಆ ಕಾರಣಕ್ಕೆ ಅವ್ರು ಎಂತ ಮಾಡ್ತಾರೆ, ದೀಪ ಹಚ್ಚಿದ ಕೂಡಲೇ, ಅಂದರೆ ದೀಪ ಇಲ್ಲದೆ ಇರುತ್ತಲ್ಲ, ಹಚ್ಚದೇ ಇರುವ ಮನೆಯಲ್ಲಿ ಮಹಾಲಕ್ಷ್ಮಿ ಬರುವುದಿಲ್ಲ ಅಂತ ಹೇಳ್ಕೊಂಡು ಅವರ ಅನಿಸಿಕೆ. ಆದ ಕಾರಣಕ್ಕೆ ಫಸ್ಟು ದೇವರಿಗೆ ದೀಪ ಹಚ್ಚಿ ಆಮೇಲೆ ಈ ನೀರನ್ನು ತಗೊಂಡು ಹೋಗಿ ಆಮೇಲೆ ಎಂತ ಮಾಡ್ತಾರೆ, ಮಹಾಲಕ್ಷ್ಮಿ ಮನೆ ಎದುರುಗಡೆ ನಿಂತಿರ್ತಾಳೆ ಅಂತ ಹೇಳ್ಕೊಂಡು ಅವರು ಹೇಳಿದೆ ನೋಡಿ, ನಂಬಿಕೆ ಅಂತ ಹೇಳ್ಕೊಂಡು. ಆಮೇಲೆ ಎಂತ ಮಾಡ್ತಾರೆ, ಈ ನೀರನ್ನು ಉಂಟಲ್ಲ, ಈ ನೀರನ್ನು ಅವರು ಬಾಗಿಲಿಗೆ ಉಂಟಲ್ಲ, ಬಾಗಿಲಿಗೆ ಹೀಗೆ ಹಾಕ್ತಾರೆ, ಈ ಥರ ನೀರನ್ನು ಹಾಕ್ತಾರೆ. ಅದು ಯಾಕೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯ ಕಾಲು ನಾವು ತೊಳಿತಾ ಇದ್ದೇವೆ ಅಂತ. ಅಂದರೆ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರಲಿಕ್ಕೆ, ಆಯಿತಾ. ಹಳೆ ಕಾಲದಲ್ಲೆಲ್ಲ ಪದ್ಧತಿ ಇತ್ತು, ಮನೆ ಒಳಗಡೆ ಬರಬೇಕಾದ್ರೆ ಕಾಲು ತೊಳ್ಕೊಂಡು ಒಳಗಡೆ ಬರಬೇಕಂತ. ಇವಾಗ ಅದೆಲ್ಲ ಪದ್ಧತಿ ಎಲ್ಲ ಬಿಟ್ಟು ಬಿಟ್ಟಿದ್ದಾರೆ, ಆಯಿತಾ. ಆದರೆ ಅವರು ಉಂಟಲ್ಲ, ಅದನ್ನು ಇವಾಗ ಕೂಡ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಮಹಾಲಕ್ಷ್ಮಿಗೆ ನಾವು ಕಾಲು ತೊಳಿತಿದ್ದೇವೆ ಅಂತ ಹೇಳ್ಕೊಂಡು ಒಂದೇ ಕಾರಣಕ್ಕೆ ಅವರೆಂತ ಮಾಡ್ತಾರೆ, ಈ ತಂಬಿಗೆಯಲ್ಲಿರುವ ನೀರನ್ನು ಈ ಥರ ಮಾಡಿ ಮಹಾಲಕ್ಷ್ಮಿಯ ಕಾಲು ತೊಳಿತಾ ಇದ್ದೇನೆ ಅಂತ ಹೇಳ್ಕೊಂಡು ಅವರ ಮನಸ್ಸಿನಲ್ಲಿ ಎಣಿಸ್ಕೊಂಡು ಮಹಾಲಕ್ಷ್ಮಿಯ ಕಾಲು ತೊಳಿತಾರೆ, ಆಯಿತಾ. ಕಾಲು ತೊಳೆಯುವುದು ಅಂತ ಹೇಳಿದ್ರೆ ಹೀಗೀಗೆಲ್ಲ ಮಾಡಿ ತೊಳೆಯೋದಿಲ್ಲ, ಸುಮ್ಮನೆ ಹೀಗೆ ಈ ಥರ ನೀರು ಬಾಗಿಲಿಗೆ ಹಾಕ್ತಾರೆ. ನಾವು ನೀರು ಚುಮಿಕ್ಸುದಲ್ವಾ, ಅಂದರೆ ಪೂಜೆಗಿಂತ ಮುಂಚೆ. ಅವರು ಹಾಗಲ್ಲ, ಒಂದು ಈ ಥರ ಲೋಟದಲ್ಲಿ ನೀರನ್ನು ಹಾಕ್ತಾರೆ. ನಾನು ಮುಂಚೆ ಹೇಳ್ತಿದ್ದೇನೆ, ನಿಮಗೆ ಇಷ್ಟ ಇದ್ದರೆ ಮಾತ್ರ ಮಾಡಲಿಕ್ಕೆ ಹೋಗಿ. ಯಾಕಂತ ಹೇಳಿದರೆ ಕೆಲವರ ಮನೆಯಲ್ಲಿ ಹಿರಿಯರು ಇರ್ತಾರಲ್ವ, ದೊಡ್ಡವರು ಇರ್ತಾರೆ, ಅವರು ಉಂಟಲ್ಲ ಎಲ್ಲ ಸಂಪ್ರದಾಯಗಳನ್ನು ಒಪ್ಕೊಳ್ಳೋದಿಲ್ಲ. ಅಂದರೆ ಮಾರ್ವಾಡಿ ಸಂಪ್ರದಾಯನೇ ಬೇರೆ, ನಮ್ಮ ಸಂಪ್ರದಾಯನೇ ಬೇರೆ ಅಲ್ವಾ. ಆ ಕಾರಣಕ್ಕೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅವರಿಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದರೆ ಈ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನೀವು ಮುಂಚೆಯಿಂದ ಯಾವ ಸಂಪ್ರದಾಯ ಮಾಡ್ಕೊಂಡು ಬರ್ತಿದ್ದೀರ ನೋಡಿ, ಅದೇ ರೀತಿಯಲ್ಲಿ ಮಾಡಿ. ಕೆಲವರಿಗೆ ಅಂದರೆ ನೋಡುವ ಒಂದು ಸಲ, ಒಂದು ಯಾವುದು ಶಾಸ್ತ್ರ ಆದರೂ ಏನು, ದೇವರು ನಮಗೆ ಮಹಾಲಕ್ಷ್ಮಿ ಮನೆ ಒಳಗಡೆ ಬರಬೇಕಲ್ಲ, ಒಂದು ಸಲ ಮಾಡಿ ನೋಡುವ, ಅದರಲ್ಲೆಂತ ಉಂಟು ತಪ್ಪು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳುವರು ಇದನ್ನು ಮಾಡಿ. ಹಿರಿಯರ ಹತ್ರ ಕೇಳಿ, ಯಾಕಂತ ಹೇಳಿದರೆ ಅವ್ರದ್ದು ಕ್ರಮ ಬೇರೆ ಉಂಟು, ಆ ಕಾರಣಕ್ಕೆ ಹೇಳಿದ್ದು. ನಾವು ದೇವರಿಗೆ ದೀಪ ಹಚ್ಚುವಾಗ, ಪೂಜೆ ಮಾಡುವಾಗ ಡೋರ್ ಓಪನ್ ಮಾಡಿಕೊಂಡು ಪೂಜೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಮಹಾಲಕ್ಷ್ಮಿ ಒಳಗಡೆ ಬರಬೇಕು ಅಂತ. ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಆವಾಗನೇ ಹೇಳಿದೆ ಏನಂತ ಹೇಳಿದ್ರೆ, ಮಹಾಲಕ್ಷ್ಮಿಯ ಕಾಲು ತೊಳಿತಾರೆ. ಕಾಲು ತೊಳೆದು ಕೂಡಲೇ ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾಳೆ. ಮಹಾಲಕ್ಷ್ಮಿ ಮನೆ ಒಳಗಡೆ ಬರುವಾಗ ಇವ್ರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಡೋರನ್ನು ಕ್ಲೋಸ್ ಮಾಡ್ತಾರೆ, ಆಯ್ತಾ. ನಾವು ಓಪನ್ ಮಾಡಿ ಪೂಜೆ ಮಾಡ್ತೇವಲ್ಲ, ಅವರು ಓಪನ್ ಮಾಡಿ ಪೂಜೆ ಮಾಡೋದಿಲ್ಲ, ಅವರು ಕ್ಲೋಸ್ ಮಾಡ್ತಾರೆ. ಡೋರನ್ನು ಕ್ಲೋಸ್ ಮಾಡಿ ಫುಲ್ ಲಾಕ್ ಮಾಡೋದಿಲ್ಲ, ಹೀಗೆ ಅಡ್ಡ ಮಾಡ್ತಾರೆ. ಅಂದರೆ ಮಹಾಲಕ್ಷ್ಮಿ ಪುನಃ ಹೊರಗಡೆ ಹೋಗ್ಬಾರ್ದು ಅಂತ. ಆವಾಗ ಮಹಾಲಕ್ಷ್ಮಿ ಉಂಟಲ್ಲ, ಮಹಾಲಕ್ಷ್ಮಿ ಬಂದು ಅವರದ್ದು ದೇವರದ್ದು ಅವ್ರದ್ದು ಇರ್ತಾರಲ್ವ, ಆ ಜಾಗದಲ್ಲಿ ಬಂದು ಕೂತ್ಕೊಳ್ತಾಳೆ ಅಂತ ಹೇಳ್ಕೊಂಡು ಅವರ ನಂಬಿಕೆ. ಅಂದರೆ ಹೊರಗಡೆ ಹೋಗುದಿಲ್ಲ, ಪುನಃ ಬಂದು ಚಂದ ಮಾಡಿ ದೇವರ ಇದು ಜಾಗದಲ್ಲಿ ಕೂತ್ಕೊಳ್ತಾಳೆ. ಆಮೇಲೆ ಉಂಟಲ್ಲ, ಅವರು ಬಂದು ಇದು ಆ ಡೋರ್ ಕ್ಲೋಸ್ ಮಾಡಿದ ನಂತರ ದೇವರು ಬಂದು ಕೂತ್ಕೊಳ್ತಾರೆ ಅಂತ ಹೇಳ್ಕೊಂಡು ಅವರ ಎಣಿಸ್ಕೊಳ್ತಾರಲ್ಲ, ಅದರ ನಂತರ ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಊದಿನ ಕಡ್ಡಿ, ಆಯಿತಾ, ದೇವರಿಗೆ ಊದಿನ ಕಡ್ಡಿ ಇದು ಮಾಡ್ತಾರೆ. ಆಮೇಲೆ ಎಂತ ಮಾಡ್ತಾರೆ, ಆರತಿ ಮಾಡ್ತಾರೆ. ಆರತಿ ಮಾಡಿ ಅವ್ರದ್ದು ಪ್ರಸಾದ ಎಲ್ಲ ಹಂಚುವುದೆಲ್ಲ ಇದ್ದರೆ ಹಂಚ್ತಾರೆ. ಈ ರೀತಿಯಲ್ಲಿ ಕ್ರಮ ಎಲ್ಲ ಮಾಡ್ತಾರೆ. ಮಾರ್ವಾಡಿಗಳು ಲಕ್ಷ್ಮೀ ಪೂಜೆ ಯಾವ ಸಮಯದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, ದೀಪಾವಳಿಯ ಸಮಯದಲ್ಲಿ ಅಮಾವಾಸ್ಯೆ ಬರ್ತದಲ್ಲ, ಆ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಅಂದರೆ ಧನ್ತೆರಸ್ ಅಂತ ಹೇಳ್ಕೊಂಡು ಹೇಳ್ತಾರೆ ಅವರು. ಆ ದಿವಸ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಮತ್ತು ಅವ್ರದ್ದು ಶಾಸ್ತ್ರ ಕೂಡ ಬೇರೆ ಇರ್ತದೆ. ಅವ್ರದ್ದು ಚಿಕ್ಕದು ಪೊರಕೆ ಥರದ್ದು, ಅಂದರೆ ನಾವು ದೇವರ ಮನೆ ಗುಡಿಸ್ಲಿಕ್ಕೆ ಒಂದು ಪೊರಕೆ ಇರ್ತದೆ ನೋಡಿ, ಆ ಥರದ್ದೆಲ್ಲ ಇಟ್ಕೊಂಡು ಅದು ಕೂಡ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ಕೊಂಡೇ ಹೇಳುದಲ್ವ. ನಾವು ಪೊರಕೆಯನ್ನು ಕೂಡ ನೋಡಿ ತುಳಿಬಾರ್ದು, ಎಲ್ಲೆಂದ್ರ ಎಲ್ಲಿ ಗಲೀಜು ಜಾಗದಲ್ಲಿ ಇಡಬಾರ್ದು ಅಂತ ಹೇಳ್ಕೊಂಡು ಆ ಕಾರಣಕ್ಕೆ ಹೇಳುದು. ಅವರು ಚಿಕ್ಕ ಪೊರಕೆಯನ್ನು ಅದಕ್ಕೂ ಕೂಡ ಲಕ್ಷ್ಮೀ ಪೂಜೆ ಮಾಡುವಾಗ ಇದು ಮನೆಯಲ್ಲಿ ದಿನ ಗುಡಿಸಿ ಇದು ಮಾಡ್ತಾರಲ್ಲ, ಇದು ಪೊರಕೆ ಎಲ್ಲ ಹೊಸದಾಗಿ ತಗೊಂಬರ್ತಾರೆ. ಹೊಸ ತಗೊಬಂದು ಅದಕ್ಕೆ ಪೂಜೆ ಮಾಡ್ತಾರೆ ಲಕ್ಷ್ಮಿ ಅಂತ. ನಾನು ಫೋಟೋ ಹಾಕ್ತೇನೆ ಬೇಕಾದರೆ ಸೈಡಲ್ಲಿ, ಅವ್ರದ್ದು ಪೂಜೆ ಮಾಡುವಾಗ ಯಾವ ಥರ ಇರ್ತದೆ ಅಂತ ಹೇಳ್ಕೊಂಡು.
ಮತ್ತೆ ಮತ್ತೆ ಈ ಮಾಮೂಲಿ ಮಹಾಲಕ್ಷ್ಮಿ ಪೂಜೆ ನಾನು ಇವಾಗ ಹೇಳಿದೆ ನೋಡಿ, ಅದೇ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಮತ್ತೆ ಬೇರೆ ಎಂಥ ಸಹ ದೊಡ್ಡ ಸಹ ಇಲ್ಲ, ಆಯಿತಾ. ದಿನಾ ಮಾತ್ರ ತುಳಸಿಗೆ ನೀರು ಹಾಕ್ತಾರೆ. ನೀವು ಕೂಡ ಹಾಗೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ನೋಡಿ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಮನೆ ಅಭಿವೃದ್ಧಿ ಆಗ್ತದೆ ಅಂತ. ನಿಮಗೆ ನಿಮ್ಮ ಮನೆಯಲ್ಲಿ ಇಲ್ಲ ಇದು ತುಳಸಿ ಗಿಡ ಇಟ್ಕೊಳ್ಳಿಕ್ಕೆ ಜಾಗ ಇಲ್ಲ ಹಾಗೆಲ್ಲ ಹೇಳಲಿಕ್ಕೆ ಹೋಗ್ಬೇಡಿ. ನಿಮಗೆ ಜಾಗ ಇಲ್ವಾ, ಮೇಲ್ಗಡೆ ಮನೆದಾದ್ರೆ ಟಾಪಲ್ಲಿ ಹೋಗಿ ಆದರೂ ಒಂದು ಫಾಟ್ ಇಟ್ಟು ಬನ್ನಿ, ಆಯಿತಾ. ಅಂದರೆ ಫಾಟಿಗೆ ಸ್ವಲ್ಪ ಉಂಟಲ್ಲ ಇದು ಮಣ್ಣೆಲ್ಲ ಹಾಕಿ ತುಳಸಿ ಗಿಡನನ್ನು ಇಟ್ಟು ಮೇಲ್ಗಡೆ ಪೂಜೆ ಮಾಡುವಾಗ ಬೇಕಾದರೆ ನೀವು ಮೇಲ್ಗಡೆ ಹೋಗಿ ನಿಮಗೆ ಸೂರ್ಯದೇವ ಕೂಡ ಕರೆಕ್ಟಾಗಿ ಕಾಣಿಸ್ತಾರೆ, ಆಯಿತಾ. ಸೂರ್ಯ ಕಾಣಿಸಿರ್ತಾರೆ, ಸೂರ್ಯನನ್ನು ನೋಡಿಕೊಂಡು ತುಳಸಿಗೆ ನೀರು ಬಿಡ್ಬೋದು, ಆರಾಮಾಗಿ ನೀರು ಬಿಡ್ಬೋದು. ಮತ್ತು ನಿಮಗೆ ಬಿಸಿಲು ಬೀಳುವುದಿಲ್ಲ, ಅದು ಬೀಳುವುದಿಲ್ಲ, ಇದು ಬೀಳುವುದಿಲ್ಲ ಅಂತ ಹೇಳ್ಕೊಂಡು ತುಳಸಿ ಗಿಡ ನೆಡದೇ ಇರಬೇಡಿ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ತುಳಸಿ ಗಿಡ ಇದ್ದರೆ ಅದು ಅಭಿವೃದ್ಧಿ ಯಾವ ರೀತಿಯಲ್ಲಿ ಆಗ್ತದೆ ಅದೇ ರೀತಿಯಲ್ಲಿ ನಿಮ್ಮ ಮನೆ ಕೂಡ ಅಭಿವೃದ್ಧಿ ಆಗ್ತದೆ. ಆ ತುಳಸಿ ಗಿಡನೇ ನಿಮಗೆ ಸೂಚನೆ ಕೊಡ್ತದೆ. ಏನಂತ ಹೇಳಿದರೆ ನಿಮ್ಮ ಮನೆಗೆ ಕಷ್ಟ ಬರೋದಾದರೆ ಉಂಟಲ್ಲ, ಆ ತುಳಸಿ ಗಿಡ ನೀವು ಎಷ್ಟು ನೆಟ್ಟಿದ್ರೂ ಕೂಡ ಅದು ಇದು ಆಗೋದಿಲ್ಲ, ಬದುಕುದಿಲ್ಲ, ಆಯಿತಾ. ಬಿಸಿಲು ಬೀಳದೇ ಇರುವ ಟೈಮಲ್ಲಿ ಬೇರೆ, ಬಿಸಿಲು ಬಿದ್ದು ಕೂಡ ನೀವು ತುಳಸಿ ಗಿಡ ನೆಟ್ಟಿದ್ರು ಕೂಡ ಅದು ಬದುಕುದಿಲ್ಲ ಅಂತ ಹೇಳ್ಕೊಂಡಾದರೆ ಮತ್ತೆ ಒಣಗಿ ಒಣಗಿ ಹೋಗ್ತದೆ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಕಷ್ಟ ಬರ್ತದೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣಕ್ಕೆ ಹೇಳುದು ಸೂಚನೆ ಕೊಡ್ತದೆ ತುಳಸಿ ಉಂಟಲ್ಲ, ಸೂಚನೆ ಕೊಡ್ತದೆ ನಿಮಗೆ ಮುಂದೆ ಕಷ್ಟ ಬರುವಾಗ ನಾವು ಹೇಗೆ ಫಸ್ಟೇ ಅಲರ್ಟ್ ಆಗಿರಬೇಕು ಅಂತ ಹೇಳ್ಕೊಂಡು ಸೂಚನೆ ಕೊಡ್ತದೆ. ಆ ಕಾರಣಕ್ಕೆ ಹೇಳುದು ತುಳಸಿ ಗಿಡ ಪ್ರತಿಯೊಬ್ಬರ ಮನೆಯಲ್ಲಿ ನೀಡಿ, ದಿನಾ ನೀರು ಹಾಕಿ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ಇವತ್ತು ನಾನು ಮಾರ್ವಾಡಿಯ ಮಹಾಲಕ್ಷ್ಮಿ ಪೂಜೆಯ ಬಗ್ಗೆ ಹೇಳಿಕೊಟ್ಟಿದ್ದೇನೆ. ನಾವು ಯಾವ ರೀತಿಯಲ್ಲಿ ಪೂಜೆ ಮಾಡ್ತೇವೆ, ಅವರು ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳ್ಕೊಂಡು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.